ಗುರುಗಳು, ಬೆಂಗಳೂರಂಥ ಸಿಟಿನಲ್ಲಿ ನಾವು ನೀವು ಹೇಳ್ದಾಗೆ ಇವೆಲ್ಲವನ್ನ ಕೂಡ ನಾವು ಬಳಸ್ಕೊಂಡು, ಈ ಟೆಕ್ನಾಲಜಿ ಇದೆಲ್ಲವೂ ಕೂಡ ನಾವು ಬಳಸ್ಕೊಂಡು ಆಧ್ಯಾತ್ಮದ ಕಡೆ ಒಲವನ್ನ ತೋರೋದು ಹೇಗೆ ಅನ್ನುವಂತೆ ದೊಡ್ಡ ಪ್ರಶ್ನೆ ಗುರುಗಳೇ.
ನೋಡಿ,
ನನಗೆ ಟೈಮ್ ಇಲ್ಲ, ಒಂದು ಅರ್ಧ ಗಂಟೆ ಯೋಗ ಮಾಡಿ ನನಗೆ ಟೈಮ್ ಇಲ್ಲ, ಒಂದು ಅರ್ಧ ಗಂಟೆ ಧ್ಯಾನ ಮಾಡಿ, ಒಂದು ಹತ್ತು ನಿಮಿಷ ದೇವಸ್ಥಾನಕ್ಕೆ ಹೋಗಿ ಟೈಮ್ ಇಲ್ಲ, ಇನ್ನೆಲ್ಲೋ ಬಸ್ಸಲ್ಲಿ ಒನ್ ಅವರ್ ಕಾಯ್ತಾರೆ, ಟ್ರಾಫಿಕಲ್ಲಿ ಎರಡು ಅವರ್ ಕಾಯ್ತಾರೆ, ಎಲ್ಲದಕ್ಕೂ ಕಾಯ್ತಾರೆ, ಇದಕ್ಕೆ ಮಾತ್ರ ಟೈಮ್ ಇಲ್ಲ ಅನ್ನೋ ಒಂದು ರೀಸನ್.
ನೋಡಿ, ನಿಮ್ಮ ಜೀವನದ ಗುಣಾತ್ಮಕವಾಗಿ ನೀವು ಬಳಸ್ಕೋಬೇಕು ಅಂತಿದ್ರೆ ಒಂದು ಕ್ವಾಲಿಟಿ ಲೈಫ್ ಅಂತ ಏನು ಕರೀತಾರಲ್ಲ, ಆ ಕ್ವಾಲಿಟಿ ಲೈಫನ್ನು ನೀವು ಲೀಡ್ ಮಾಡಬೇಕು ಅಂತಿದ್ರೆ ನೀವು ದಿನಕ್ಕೆ ಒಂದಷ್ಟು ಸಮಯ ಸ್ಪಿರಿಚುವಲ್ಗಾಗಿ, that means spiritual ಅಂತ ಹೆಸರು ಇರಬಹುದು ಅದು, ಆದರೆ ನೇರ ಅದು ನಿಮ್ಮ ಮನಸ್ಸಿಗೆ, ನಿಮ್ಮ ಆತ್ಮಕ್ಕೆ, ನಿಮ್ಮ ದೇಹಕ್ಕೆ ಅದು.
ಹ್ಮ್ ಹ್ಮ್
ನೀವು ಒಂದು ಗಂಟೆ ಎರಡು ಗಂಟೆ ನೀವು ಕೊಡುವಂಥ ಸಮಯ ಆಧ್ಯಾತ್ಮಿಕದ ಹೆಸರಿನಲ್ಲಿ, ಅದು ಪ್ರಾಣಾಯಾಮ ಇರ್ಬೋದು, ಧ್ಯಾನ ಇರ್ಬೋದು, ಒಂದಷ್ಟು ಆಸನದ ಅಭ್ಯಾಸ ಇರ್ಬೋದು, ಒಂದು ಒಂದೂವರೆ ಗಂಟೆ ನೀವೇನು ನಿಮಗಾಗಿ ಕೊಡ್ತೀರಿ, ಇನ್ನು ಉಳಿದ ಸಮಯವನ್ನು ಕ್ವಾಲಿಟಿಯಾಗಿ ಲೀಡ್ ಮಾಡ್ತೀರಿ ಅಂತ.
ಹ್ಮ್
ನೀವು ಐದು ಗಂಟೆ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದದನ್ನ ಒಬ್ಬ ಆಧ್ಯಾತ್ಮಿಕವಾಗಿ ಸಾಧಕ ಅವನು ತ್ರೀ ಅವರ್ಸ್ನಲ್ಲಿ ಇನ್ನೂ ಚೆನ್ನಾಗಿ ಮುಗಿಸ್ತಾನೆ, ಇನ್ನು ಪರ್ಫೆಕ್ಟ್ ಆಗಿ ಮುಗಿಸ್ತಾನೆ.
ಹ್ಮ್
ಹಾಗಾಗಿ ನೀವು ಪ್ರಪಂಚದ ಯಾರ್ಯಾರು ಇವತ್ತು ದೊಡ್ಡ ವ್ಯಕ್ತಿಗಳಿದ್ದಾರೆ ಅವ್ರು ಎಲ್ಲರೂ ನೋಡಿ, ಅದು ದೊಡ್ಡ ಕ್ರಿಕೆಟರ್ಸ್ ಇರ್ಲಿ, ದೊಡ್ಡ ಉದ್ದಿಮೆದಾರ ಇರ್ಲಿ, ಯಾರೇ ಇರ್ಲಿ, ಅವನು ಅವನ ಲೈಫ್ನಲ್ಲಿ ಮೆಡಿಟೇಷನ್ ಅನ್ನೋದನ್ನ, ಯೋಗ ಅನ್ನೋದನ್ನ ಒಂದು ಜೀವನದ ಒಂದು ಭಾಗವಾಗಿ ಇಟ್ಕೊಂಡಿದ್ದಾನೆ. spirituality ಅನ್ನೋದನ್ನ ಜೀವನದ ಒಂದು ಅಂಗ. ಹೇಗೆ ನಾವು ಉಸಿರಾಡ್ತಾ ಇದೀವೋ ಅಷ್ಟೇ ಸಹಜವಾಗಿ ಯಾರ್ಯಾರು ದೊಡ್ಡ ಸಾಧಕರಿದ್ದಾರೆ, ಯಾರು ಯಶಸ್ವಿಯಾಗಿ ಜೀವನ ನಡೆಸ್ತಾ ಇದ್ದಾರೆ ಅಂತ, ಅದು ರಾಜಕೀಯದಲ್ಲಿರ್ಲಿ, ಯಾವುದೇ ಭಾಗದಲ್ಲಿರ್ಲಿ, ಪ್ರಪಂಚದಲ್ಲಿ ಒಮ್ಮೆ ಒಮ್ಮೆ ನೀವು ಕಣ್ತೆರೆದು ನೋಡ್ಬೇಕಷ್ಟೆ.
ಹ್ಮ್ ಹ್ಮ್
ನೋಡಿ ನಿಮಗೆ ಎಷ್ಟು ಅದ್ಭುತವಾಗಿ ಅವ್ರ ಜೀವನ ಕಟ್ಕೊಳ್ಳೋದಕ್ಕೆ ಆಧ್ಯಾತ್ಮಿಕ ಮಾರ್ಗ ಸಹಕಾರಿಯಾಗಿದೆ ಅನ್ನೋದು ಗೊತ್ತಾಗ್ತದೆ.